ಮುಂಜಾನೆ ಎದ್ದು ರೆಡಿಯಾಗಿ 6 ಗಂಟೆ ಎಬ್ಬಿಸಿ 10:40ಕ್ಕೆ ಶೂಟ್ ಸ್ಟಾರ್ಟ್ ಮಾಡಂತಾಳಕಿ. ರೆಟ್ರೋ ಲುಕ್ ಅಂತ ಹೇಳಿ ನಂಗೆ ನಾವು ಅಪ್ಪರ್ ಪ್ಯಾಂಟ್ ಶರ್ಟ್ ಹಾಕಿಸಿ ಆಕಿ ಅವ್ರ ಮಮ್ಮಿ ಸಾರಿ ಹಾಕೊಂಡು ಅಲ್ಲಿಂದ ಧಾರವಾಡಿಗೆ ಬಂದು ಹಿಂದಿನ ಲಾಗ್ ಹೆಂಗೈತು ಕಮೆಂಟ್ ಹಾಕ್ರಿ, ಈ ಲಾಗ್ ಹೆಂಗೈತಿ ಕಮೆಂಟ್ ಹಾಕ್ರಿ. ಈಗ ಸ್ಟಾರ್ಟ್ ಆಗತ್ತೆ. ಆಕ್ಚುಲಿ ಮುಂಜಾನೆ ಮಾಡೋದಿತ್ತ, ಗದ್ಲ ಗದ್ಲ ಪ್ರಿಪ್ರೇಷನ್ ಒಳಗೆ ಮಾಡೋಕ್ಕಾಗಿಲ್ಲ. ಲುಕ್ ಹೆಂಗೈತಿ ಹೇಳ್ರಿ ಇಬ್ಬರದು. ಸ್ವಲ್ಪ ಹೊಟ್ಟೆ ಬರವಲ್ದು, ಬರ್ಬೇಕಾಗಿತ್ತು ಹೊರಗಿನ್ನು.
ಏ ಹೊಟ್ಟಿ ಇರ್ಬೇಕಂತಿಲ್ಲ, ಅವಾಗೆಲ್ಲ ಫಿಟ್ ಇದ್ರಿ ಇನ್ನು.
ಹೌದನಾ? Okay man, yo man, yo yo
Man, you. You man, you. You man.
ಇದೆಲ್ಲ ನಿಮ್ಮ ಮಮ್ಮಿ ಸಾರಿ ನೀವೆಲ್ಲ?
ಇವೆಲ್ಲವೂ ನಮ್ಮ ಮಮ್ಮಿ ಸಾರಿ.
ಹಾ.
ಲೈಕ್ ಈಗ ಒಂದು 30 years, 32 years old sarees. ಈಗ ನಾ ಹಾಕೊಂಡಿದ್ದು 32 ಇಯರ್ ಓಲ್ಡ್ ಸಾರಿನ.
ಯಪ್ಪೋ.
ಈಗ ನಾ ಹಾಕೊಳಕ್ ಹೊಂಟಿದ್ದು ಅಷ್ಟ ದಿನದ.
ಯಪ್ಪೋ ಯಪ್ಪೋ, ನಾವು ನಮ್ಮ ರೆಡಿ ಎಲ್ಲ ಹರಿದೋಗ ಅವಾಗ. ನಮ್ಮ ರೆಡಿ ಎಲ್ಲ ಲೇಟೆಸ್ಟ್ ಆದ್ರೆ ಓಲ್ಡ್ ಅದಾವಲ್ಲ.
ಅಂದ್ರ ಲೇಟೆಸ್ಟ್ ಓಲ್ಡ್ ಅದ ಅಂದ್ರ ಅವ್ ಹಾಕೊಳ್ಳೋದು ಆ ಟೈಪ್ ಅಲ್ಲ. ಈಗ ನಿಮ್ಮಂಗ ಅವ್ರ ಜಾಗರ್ಸ್, ಆಮೇಲೆ ಟೀ ಶರ್ಟ್, ಸ್ವೆಟ್ ಶರ್ಟ್ ಹಾಕೊಳಂಗಿಲ್ಲ ನೋಡ್ರಿ, ಎಂತ ಮಸ್ತ್ ಕಾಣ ಅಂತಾರ.
ನನ್ ತೋರ್ಸ.
ਫੀਲਿੰਗਾਂ ਤੇ ਭਰਿਆ ਮੇਰਾ ਦਿਲ, ਲੁੱਟ ਕੇ ਨੇ ਲਿਆ ਤੇਰਾ ਠੋਡੀ ਵਾਲਾ ਤਿਲ।
ಕಿಶಾಗೇನದು? ಕಿಶಾಗೇನದು?
ಓ, ಇದು LL.
ಎಲ್ಲೆಲ್ಲ.
LL ಅಂದ್ರ?
ಇದು PP.
PP ಅಂದ್ರ?
ಪ್ರೇಮ ಪತ್ರ ಕಣೋ.
ಏ, ಹೆಂಗ ಅನ್ಸಾದ ನಿಂಗ? ನಮ್ದು ಅಷ್ಟು ಲೆವೆಲ್ ಮಾಡಂತಿಲ್ಲ ಅಂದ್ರು ಬೇಸಿಕ್ ಲೆವೆಲ್ ಆದ್ರೂ ಹೆಂಗ ಅನ್ಸತೈತಿ?
ಏ, ಮಸ್ತ್ ಬರ ಅಂತ.
ಚಲೋ ಶಾರ್ಟ್ ಚಲೋ ಬಂದೈತಿ.
ಚಲೋ ಬರ ಅಂತ ಔಟ್ಪುಟ್ ನೋಡೋಣ.
ಹಂಗ ಸುಳ್ಳು ಹೇಳತ್ತ ಕ್ಯಾಮ್ರಾ.
ಇಲ್ಲ ಇಲ್ಲ ಇಲ್ಲ, ಬರ ಅಂತ, ಬರ.
ಚಲೋ ಐತಿ. ನಾವು ಗೊತ್ತಿಲ್ಲ, ಟ್ರೈ ಮಾಡತ್ತೀನಿ. ಆಕ್ಚುಲಿ ಅದಕ್ಕೆ ಈ ಸ್ಕ್ರಿಪ್ಟ್ ಹೋಗ ನಾ ಸ್ಟೋರಿಗೆ ಸ್ಟಾರ್ಟಿಂಗ್ ಎಂಡಿಂಗ್ ಬರ್ದಿಲ್ಲ, ಮಿಡಲ್ ಪಾರ್ಟ್ ಶುರು ಮಾಡತ್ತೀನಿ ಒಬ್ಬರೇ.
ಇದು
ಕೂಡಿಸ್ಬೋದು ಏನ್?
ಉಪೇಂದ್ರ ಇದು.
ಟೈಪ್ ಆಗ್ತೈತಿ.
ಉಪೇಂದ್ರ ಸ್ಟೈಲ್.
ಮ್ಯಾಚ್ ಮಾಡಿಬಿಡು.
ಹಾ, ಉಪೇಂದ್ರ ಸ್ಟೈಲ್. ಫಸ್ಟ್ ನಡ್ಕೊಂಡ್ ಬರ್ದೀವಿ. Starting ending depending on weather ಐತಿ, ವೆದರ್ ಮೇಲೆ ಡಿಪೆಂಡ್ ಐತಿ.
ಈಗ ಅಲ್ಲ, ಮಳಿ ಹೆಂಗೈತೆ ಅಂದ್ರೆ ನಾವ್ ಶೂಟ್ ಮಾಡಕ್ ಹೊಂಟ್ರ ಮಳಿ ಇಲ್ಲ, ನಮಗ್ ಇವತ್ ಮಳಿ ಬೇಕೈತಿ. ಮಳಿ ಬ್ಯಾಡ ಆದಾಗ ಹುಯ್ಯನ ಬರ್ತಿರ್ತೈತಿ, ಶೂಟ್ ಮಾಡಕ್ ಬಿಡಲ್ದಂಗ.
ಬರೋಲ್ಲ.
ಇವತ್ ಶೂಟ್ ಮಾಡಕ್ ಹೋದಾಗ ಅಷ್ಟ ನಿಂದ್ರ ಅಂತೈತಿ.
ನಿಮ್ ಔಟ್ಫಿಟ್ ಬಗ್ಗೆ ಏನಾದ್ರು ಹೇಳ್ತೀರೇನ?
ಓ, ಫಿಟ್ ಚೆಕ್ ಅಲ್ಲ, ಸಾರಿ.
ಎಸ್.
ನಾನು ತೋರಿಸ್ಲಿಲ್ಲಲ್ಲ. We cannot do insert in this thing because it's very short and you can see the pant size. It's 38. ಅದು 38 ಹೀಗೆ ಟೈಟ್ ಮಾಡಿ ನೋಡಿ ಹೆಂಗೈತಿ. ಈಗಿನ ಟ್ರೆಂಡ್ ಇದೆ, ಈಗಿನ ಟ್ರೆಂಡ್ ಇದೆ.
ಹೌದು.
ಚಲೋ ಐತದ.
ಹೌದಿಲ್ಲ?
ಚಲೋ ಐತಿ, ಪ್ಯಾಂಟ್ ಚಲೋ ಐತಿ.
ಈಗಿನ ಟ್ರೆಂಡ್. ಆಬ್ವಿಯಸ್ಲಿ ನಾ ಎಲ್ಲ ಅನ್ಸ್ಲ ಇಂಥದ್ದು.
ಚಲೋ ಐತಿ ನೋಡು.
ನಾವು ಬರೋದಿಲ್ಲ.
ಇಂಥದ್ ಹೊಲಿಸಿ ಹಾಕೊಂಡ್ ಅಡ್ಡಾಡಕತ್ ಬಿಡುದು.
ನಾನು ಸ್ಟ್ರೇಟ್ ಸ್ಟ್ರೇಟ್ ಹೊಲ್ಸ್ಬಿಟ್ಟೆ ಅಂತ ತಿಳ್ಕೊನಿ. ಲೈಕ್ ನಿಂಗೆ ಏನು ಕಂಫರ್ಟಬಲ್, 24/7 ಕಂಫರ್ಟಬಲ್.
ಮಸ್ತ್.
ಇದನ್ನ ಲಿಟ್ರಲಿ ಆರಾಮ್ ಐತಿ.
ಫಾರ್ಮಲ್ಸ್ ಸ್ಟ್ರೇಟ್ ಪ್ಯಾಂಟ್ ಹೊಲ್ಸ್ಕೊಂಡು ಅಡ್ಡಾಡಕತ್ಬಿಡುತ್ತೆ.
ಬೆಸ್ಟ್. ಈಗ ಅದ ಮತ್ತೆ ಆಂಟಿ ಏನದ ನಿಮ್ದು ಅಂಗಲ್ ಪ್ಯಾಂಟ್ ಒಂದು ಏನಂತಾರ ಅದಕ್ಕೆ?
ವೈಟ್ ಲೆಗ್ಗಾ?
ಹುಡುಗರ್ ಪ್ಲಾಜೋ.
ಹುಡುಗರ್ ಪ್ಲಾಸ್ ಏನಂತಾರ ಅದಕ್ಕೆ? ವರ್ಡ್ ಬರತ್ತಿಲ್ಲ ನಂಗೆ.
ಸ್ಟ್ರೇಟ್ ಪ್ಯಾಂಟ್ಸ್ ಅಷ್ಟೇ ಅದು. ನನಗ್ ಗೊತ್ತು.
boyfriend boyfriend ಇಲ್ಲ.
Baggy jeans.
Baggy.
ಓ Baggy.
Baggy fit.
Baggy cotton pants.
ಹಾಂ, ಸೊ ಇದು ಬ್ಯಾಗಿ ಅವಾಗ ಐತಿ. ಎರಡನೇ ಲೊಕೇಶನ್, ಎರಡನೇ ಡ್ರೆಸ್ಸು ಶೂಟ್ ಆಗೈತಿ. ನಂಗೆ ಗೊತ್ತಿಲ್ಲ ಇದು ಎಷ್ಟು 90s ಕಾಣತೈತಿ. ಅದು ನಾವು ಕಾಣತ್ತೀವಿ, ನೀ ಕಾಣಂತಿ, ನಾ ಸ್ವಲ್ಪ ನಂದು ಕಮ್ಮಿ ಯಾಕಂದ್ರೆ ನನ್ನ ದಾಡಿ ಗಿಡಿ ಅದಾವ, ಅದೊಂದು ಸ್ವಲ್ಪ ಅಷ್ಟು ಬಿಟ್ರೆ ಬೇರೆದೆಲ್ಲ ಕಾಣಿಸ.
ಕಾಣತೈತಿ ಇದು ಆಕ್ಚುಲಿ. ಬಟ್ ಅನಿಸ್ತೈತಿ. ಏ, 90s ಒಳಗೆ ಏನು ಗಂಡಸ್ರಿಗೆ ದಾಡಿ ಇರ್ತಿದಿಲ್ಲ.
ಅವ್ರು ಹಿಂಗೆ ಬಿಡ್ತಿರ್ಲಿಲ್ಲ, ಅದು ಬೇರೆ ಟೈಪ್ ಇತ್ತು.
ಹಾ,
ಹಾಂ, ಅವ್ರದ್ದು ಹಿಂಗೆ ಭಾಳ ನೀಟ್ ಶೇವ್ಡ್ ಕಟ್.
ಬಟ್ ಕಾಣ ಅಂತೈತಿ.
ಇರ್ಲಿ ಇರ್ಲಿ, ನಡೀತೈತಿ. ನಾವು ಅಪ್ಪರ್ 90s ಹಿಂಗೆ ಇದ್ರ ಅನ್ಕೊಂತ ನಾ. ಈಗ ಅವ್ರ ಫೋಟೋನೇ ಇಲ್ಲ ಅವು.
ಹೌದಾ?
ಹ್ಞೂ, ಅವ್ರ ಫೋಟೋನೇ ಇಲ್ಲ.
ನಮ್ಮ ಪಾಪ ಅಂತೂ ಭಾಳ ಸ್ಟೈಲಿಶ್ ಇದ್ರ
ಹಾಂ, ನನ್ನ type.
actually.
Sorry, excuse me, why are following me?
ಅಯ್ಯೋ,
ಏಯ್ ಹುಡುಗಿಯರು ಬರೀ ಫಾಲೋ ಮಾಡೋದು ನನ್ನ. ಆ ಸೈಡಿಂದ ಬರ್ರಿ ಮೇಡಮ್, ಬರ್ರಿ ಆ ಸೈಡಿಂದ. ತಿಕ್ಕ ಕೊಬ್ಬು ನಿಂಗೆ. ನಮ್ಮ ಪಿಕ್ಚರ್ ಸೆಟ್ ವರ್ಕ್ ಮಾಡಂಗ ಅನ್ಸ. Are you feeling safe?
very safe, but I am hungry right now.
Hungry? ಅವ್ರು already hungry.
I am always hungry.
ಹಾಂ, your woman, right? Okay.
Wow.
Women.
ಖರೆ ಹೆಂಗೈತಿ?
ಹಾ,
ನಂಗೆ ಆ್ಯಕ್ಚುಲಿ ಅಂದ್ರೆ ಏನಾಗೈತಿ, ಇವು ಹುಡುಗಿಯರ್ದು ಹೆಂಗೆ ಪ್ರಾಬ್ಲಮ್ ಗೊತ್ತನ? ತಿನ್ನಕ್ಕೆ ಆಫರ್ ಮಾಡ್ತೀವಿ, ಸರಿ ತಿನ್ನಕ್ಕೆ ಆಫರ್ ಮಾಡ್ತೀವಿ, ಏನಂಗೆ ಹೊಟ್ಟೆ ಸಿಲ್ಲ ಕಣವ ಅಂತಂದು ಒಂದು ಪ್ಲೇಟ್ ಹೊಡಿದ, ಆಮೇಲೆ ಕಾಫಿ ಎಲ್ಲ ಕುಡಿದ, ನೀರು ಕುಡಿಯಂಗಿಲ್ಲ ಕಾಫಿ, ಮತ್ತೇನಂತಾರೆ ಏನೋ ಒಟ್ಟು ಇಂಥವು ಒಟ್ಟು ಕೆಫೆನ್ ಕುಡಿದು ನೀರು ಕುಡಿಯಂಗಿಲ್ಲ, ಕೆಫೆನ್ ಕುಡಿದು ನಾಷ್ಟ ಮಾಡೋದು. ಏ ನನ್ನ ಹೊಟ್ಟೆ ಬ್ಲೋಟ್, ನನ್ನ ಹೊಟ್ಟೆ ಬ್ಲೋಟ್ ಕಾಣ ಆತನ ಒಬ್ವಿಯಸ್ಲಿ, ಯಾಕಂದ್ರೆ ಅಲ್ಲಿ ನೀರೇ ಬಿದ್ದಿಲ್ಲ, ಗ್ಯಾಸ್ ಹಾಕಣತ್ ಒಳಗೆ ಬ್ಲೋಟ್ ಕಾಣತೈತನ. ಓ ಏ ಪಿಂಪಲ್ ಆತು.
ನಂದು ಇವತ್ತು ಬಾಟಲ್ ತೊಳ್ಯಾಕ್ ಹೋಗೈತಿ.
ಅದ ನೋಡಿಲ್ಲ, ಅದ ಯಾವ ಬಾಟಲ್ ಹೇಳದ, ಆ ಬಾಟಲ್ ನೀರ್ ಹಾಕಿ ಕುಡ್ದೆ ಇಷ್ಟು ದಿನ, ಆ ಬಾಟಲ್ ತೊಳಕ್ ಹೋಗೈತಿ.
ನಂದು ಇವತ್ತು ಬಾಟಲ್ ತೊಳ್ಯಾಕ್ ಹೋಗೈತಿ. ಇಲ್ಲ, ನಾನು ತಗೊಂಬರ್.
ಅದಿಲ್ಲ, ಎವ್ರಿ ಡೇ 2 ಲೀಟರ್ ಅವ್ರ ಮನ್ಯಾಗ ಹೇಳ್ಕೊಂಡ್ ಬರ್ತಾಳ, ನಾ ಕುಡಿತೀನಿ 2 ಲೀಟರ್.
ಎವ್ರಿಡೇ ಅದ್ರಾಗ ನೀರ್ ಕುಡಿದಾನ. ವಾವ್, ಇಷ್ಟು ಸುಳ್ಳು,
ಅವ್ರ ಮನ್ಯಾಗ ಎತ್ಕೊಂಡ್ರ ಪಾಪ ಇಕ್ಕಿ ಕುಡಿತಾಳ ಅಂತ ತಿಳ್ಕೊಂಡಾಳ.
ಇಷ್ಟು ಸುಳ್ಳು ಮಾತಾಡಬಾರ್ದು.
ಆಮೇಲೆ ಏ ಇಷ್ಟೊಂದು ಪಿಂಪಲ್ ಕಾಣತನ, ಒಬ್ವಿಯಸ್ಲಿ ನೀರ್ ಕುಡ್ದಿಲ್ಲ, ಹೌದಿಲ್ಲ?
ಇಲ್ಲಪ್ಪ.
ಹಾ, ಆಮೇಲೆ ಇಷ್ಟೆಲ್ಲ ಹೇಳೋದ. ಆಮೇಲೆ ಈಗ ಹಂಗ ಹೊಟ್ಟೆ ಹಸು ಟೈಮ್ ಆಗೈತ್ ಬಿಡ ಒಬ್ವಿಯಸ್ಲಿ, ಆದ್ ಟೈಮ್ ಆತ.
ಏ, ಟೈಮ್ ಆತ.
ಈಗ ಅಂದಾಳಲ್ಲ ಆಕಿ, ಅಲ್ಲಿ ಹೋಗ್ತೀನಿ ಈಗ, ತಡಿ ತಡಿ, ಇರ್ಲಿ ಇರ್ಲಿ, ಅಲ್ಲಿ ಹೋಗ್ತೀನಿ.
ನೋಡ್ರಿ, 2 ಗಂಟೆ ಆತ, 2 ಗಂಟೆ ಆತ.
ಆಕಿ ಹೇಳಿದ್ದು ಆರ್ಡರ್ ಮಾಡ್ತೀನಿ, ಆಕಿ ಎಷ್ಟು ತಿಂತಾಳ ನೋಡ ಆ ಪ್ಲೇಟ್ ಒಬ್ಬರ.
ಒಂದ್ ಇಡ್ಲಿ.
ಒಂದು 20,000 ಐಟಮ್ ಹೇಳುದ ಒಂದ್ ತಿಂದ. ಈಶ್ವರನ ಆಕ್ಚುಲಿ ಮೂಡಿಲ್ಲ, ಮೇ ಬಿ ಧಾರವಾಡ ಏನೋ ಚಲೋ ಸಿಗಂಗಿಲ್ಲ ಅಂತ ಹೇಳೋ ಹುಬ್ಳಿ ಹೋಗ್ಬಿಡುದು.
ವಾವ್,
ನಮ್ಮ ಹೊಟ್ಟೆಲಿ ತುಂಬಿರ್ತೈತಿ, ಮತ್ ನಾವು ತಿನ್ನೋದು ಆ ಪ್ಲೇಟ್ ಹೋಗಿಂತ್ರ ಹೌದಿಲ್ಲ ನಗಂತಿದ್ ಮತ್ತೆ ಇಷ್ಟೆಲ್ಲ
ಇಲ್ಲ.
ಯೂನಿವರ್ಸಲ್ ಟ್ರೂತ್.
10,000 ಪ್ಲೇಟ್ ಹೇಳಿ ನಾವು ತಿಂದ್ಬಿಡುದು ಅಷ್ಟಿಗೆ. ಅದ ನಾ ಅದ ಅನ್ಕೊಂತಿರ್ತೀನಿ, ಯಾಕಂದ್ರೆ ಮತ್ತೆ ನೀನ್ ತಿನ್ಲಿಲ್ಲ ಅದಕ್ಕೆ.
ಬೆಳಗ್ಗೆ ಬಕ ಬಕ ಎಲ್ಲ ತಿಂದಿಲ್ ನೀವ. ನಂಗೆ ಇಷ್ಟ ಆಗೋದೇನಿರ್ಲಿಲ್ಲ ಅಲ್ಲಿ.
ನೋಡ ಹೆಂಗ ನಂಗೆ ಏನೋ ಸಾಲಿಡ್ ಬೇಕಂತಂದ, ಮತ್ತೆ ನಮ್ಮ ಊಟ ಇಡ್ಲಿ ಸಾಲಿಡ್, ದೋಸೆ ಸಾಲಿಡ್, ಆಮೇಲೆ
ಆ ಮೂಡ್ ಒಳಗ ಇರ್ಲಿಲ್ಲ ಇವತ್ತು ದೋಸೆ ಇಡ್ಲಿ ಮೂಡ್ ಒಳಗ.
ಸೊ ನಾಷ್ಟಕ್ಕೆ ಈಗ ಯಾರು ಇಂಡಿಯಾ ಒಳಗೆ ಹುಟ್ಟು ಬೆಳೆದಿರಿ, ಅದು ಸೌತ್ ಒಳಗೆ ನಿಮ್ಗೆ ಗೊತ್ತಿರ್ತೈತಿ ಯಾವ್ದು ಹೋಟೆಲ್ ಹೋದ್ರು.
ಬೇರೆ ಏನಾರು ಬೇಕಾಗಿತ್ತು ನನಗ. ಏ ನಂಗೆ ಇಡ್ಲಿ ದೋಸೆ ಎರಡು ಇಷ್ಟ ಆಗ್ತೈತಿ ಬೈ the way.
ಅದ ಎಷ್ಟಾಕತಿ ಅದ್ರ ತಿನ್ಲಿಲ್ಲ ಆಕಿ, ನಿಮ್ಗೆ ಗೊತ್ತಿಲ್ಲ. ಎದಕ್ಕಂದ್ರೆ ವುಮೆನ್. ಸೊ ನಾಷ್ಟಕ್ಕೆ ಹೋದಾಗ ನಾರ್ಮಲಿ ಹೋಟೆಲ್ ಇರೋದ ಇಡ್ಲಿ, ವಡ, ದೋಸೆ, ಉಪ್ಪಿಟ್ಟು, ಶೀರಾ, ಪುರಿ.
ಪುರಿ ತಿನ್ನು ಮೂಡೊಳಗ ಇದ್ದೆನಾ.
ಆದ್ರೆ ಆರ್ಡರ್ ಮಾಡಲಿಲ್ಲ. ಎದಕ್ಕೆ ಹೇಳ್ರಿ?
Women.
Guess ಮಾಡ್ರಿ, ಎದಕ್ಕಾಕಿ ಪೂರಿ ತಿನ್ನು ಮೂಡಾಗಿದ್ರು ಪುರಿ ಇದ್ರು ಪುರಿ ಆರ್ಡರ್ ಎದಕ್ಕೆ ಮಾಡಿಲ್ಲ? ಗೆಸ್ ಮಾಡ್ರಿ, ಗೆಸ್ ಕಮೆಂಟ್ ಮಾಡ್ರಿ, ನಂಗೆ ಗೊತ್ತಾಗಂತಿಲ್ಲ ಇಲ್ಲಿ.
ಕಮೆಂಟ್ ಮಾಡ್ರಿ ಯಾಕಂತ.
ಗೆಸ್ ಮಾಡ್ರಿ.
ಕರ್ದಿದ್ದ.
ಕರ್ದಿದ್ದದು ಗ್ಯಾಸ್ ಆಕತಿ ಎದಕ್ಕಂದ್ರ ಆಬ್ವಿಯಸ್ಲಿ. ಆದ್ರ
ಮನ್ಯಾಗ ಆದ್ರ ಚಲೋ ಎಣ್ಣೆ ಒಳಗ್ ಕರ್ದಿರ್ತೀವಿ, ತಿಂದ್ರೆ ಏನ್ ಆಗಂಗಿಲ್ಲ. ಹೊರಗ್ ಬಂದಾಗ ಎಣ್ಣೆ ನಂಬಾಕ್ ಬರಂಗಿಲ್ಲಲ್ಲ,
ಹಿಂಗೆ ಇಷ್ಟು
ಹಾ
ಕರ್ದಿದ್ದ ಕರ್ದಿದ್ದ ಇರ್ತೈತಿ.
ಸಕ್ರಿ ತಿನ್ನೋದು ಹೊರಗೆ.
ಈಗ ಅದನ್ನ ಐಸ್ ಕ್ರೀಮ್ ಅಂತ ಆಯ್ ಅಂತಂದ್ರ ಸಾಕ, ಸೀದಾ ಐಸ್ ಕ್ರೀಮ್ ಒಂದ್ ಬಕೆಟ್ ತಿಂತಾಳ ಆಕಿ. ಎದಕ್ಕೆ ಹೇಳ್ರಿ? ಗೆಸ್. ಸೊ ಹುಡುಗಿಯರ ಜೊತೆ ಜೀವನ ಮಾಡೋದು ಸ್ವಲ್ಪ ಕಷ್ಟ ಐತಿ. ಯಾಕಂದ್ರೆ ಅವ್ರ ಮನ್ಸಿಗೆ ಏನೈತಿ ಅದವ್ರು ಮಾಡಂಗಿಲ್ಲ.
ಹೌದೌದು.
ಅವ್ರ ಮನ್ಸಿಗೆ ಏನಿಲ್ಲ ಅದನ್ನ ಮಾಡಕ್ ಹೋದ್ರೆ ಅವ್ರು ಮಾಡ್ಕೊಂತಾರ, ಆದ್ರೆ ಅವ್ರಿಗೆ ಇಷ್ಟ ಇರಂಗಿಲ್ಲ. ಗೊತ್ತಾತ ನಿಂಗೆ?
ಏನಿದ್ರ ಅರ್ಥ?
ಬೇಸಿಕಲಿ ನೀ ಮುಂಜಾನೆ ಏನ್ ತಿಂದಿ ಹೇಳಿ ಅದೇನು?
Bread toast.
Bread toast ತಿನ್ಲಕ್ಕಿ. ಎದಕ್ಕಂದ್ರ ಆಕಿ ಅದ್ ಮೂಡ್ ಇರ್ಲಿಲ್ಲ, ಮತ್ ಬೇರೆ ಏನಾರ ತೊಗೊಂಡ್ರೆ ಹೆಲ್ತ್ ಹಾಳಾಕತಿ, ಆಕಿಗೆ ಅದ್ ಲೈಕ್ ಇಲ್ಲ, ನನಗೂ ಅದ್ ಬ್ಯಾಡಾಗಿತ್ತ ಅಂದ್ರೆ ಆಕಿ ಅದ್ನ ಆರ್ಡರ್ ಮಾಡಿ ತಿನ್ಲ. ಸೊ ನಿಮ್ಗೆ ಗೊತ್ತಲ್ಲ.
ಹಂಗಲ್ಲದು, ಹಂಗಲ್ಲ ಅದು. ನಾ ಹೇಳ್ತೇನೆ ಕೇಳ್ರಿ, ಬ್ರೆಡ್ ಟೋಸ್ಟ್ ಚಲೋ ಇರ್ತೈತಿ, ನಂಗೆ ಇಷ್ಟನಾ. ಬಟ್ ಅದ್ ಕ್ವಾಂಟಿಟಿ ಸಾಲಂಗಿಲ್ಲ. ಎರಡ ಪೀಸ್ ಬ್ರೆಡ್ ಇರ್ತಲ್ಲ,
ಅದಕ್ಕೆ ಮುಂದೇನಾತ
ಅದಕ್ಕೆ ಹೊಟ್ಟೆ ತುಂಬಲಿಲ್ಲ.
ಇನ್ನೊಂದ್ ಪ್ಲೇಟ್ ಆರ್ಡರ್ ಮಾಡೋದು ಗೊತ್ತಿಲ್ಲ ನಿಂಗೆ ಹೋಟೆಲ್ನಾಗ. ಎದಕ್ಕೆ ಆರ್ಡರ್ ಮಾಡಲಿಲ್ಲ ಹೇಳ್ರಿ?
Women.
ಮತ್ತ ಅದನ್ನ ತಿನ್ನಕ್ ಬೋರ್ ಆಗ್ತೈತಿ.
ಅದ ನಾ ಇದ ಹೇಳತ್ತಿದ್ ನೋಡಿ ಇಷ್ಟ ಅನ್ಕ. ಸೊ
ಇವತ್ತ ಅನ್ನ ಸಾರು ಚಪಾತಿ ಪಲ್ಯ ರೊಟ್ಟಿ ಪಲ್ಯ ಇವು ಬಿಟ್ಟ ತಿನ್ನೋದು.
ಹಾ
ಅದು ಸೇಮ್ ನಿನ್ನೆ ತಿಂದಿರ್ತಾಳ ಮನ್ಯಾಗ.
ಹಾ ಅದ ಮನ್ಯಾಗ ತಿಂದಿರ್ತೀವಿ, ನಂಗೆ ಬೇಡ ಅಂತಂದು ಬೇರೆ ಆರ್ಡರ್ ಮಾಡೋದು. ಏ ಮೂಡೇ ಇಲ್ಲ ಅದ, ಅದ್ ಮೂಡ್ ಅದ ಏನ.
ಈ ಮಾಡಿ ರೂಢ ಇರ್ತೈತಲ್ಲ ಅವರಿಗೆ, ಜಡ್ಜ್ ಮಾಡ್ಬಿಡ್ತಾರ ಪಟಕನ.
ಹಾ ಹೇ ಇದನ್ನ ಮನ್ಯಾಗ ಮಾಡ್ಬೋದು, ಮತ್ತೆ ಇದಕ್ ಬಂದೀವಿ ನಾವಿಲ್ಲೇ ಹೊರಗೆ.
ಇದೇನ್ ಸರಿ, ಇದೇನ್ ಬ್ಯಾಳಿ ಐತಿ ರೊಟ್ಟಿ ಐತಿ.
ಹಾ ಇದಕ್ಕೆ ಸಲ ನಾ ಮನ್ಯಾಗ ಮಾಡಿದ್ದೆ, ನನಗೆ ಗೊತ್ತವ. ನಾವು ಬಂದಿವಿ ಶೂಟಿಗೆ ಬಂದೀವಿ.
ಯಪ್ಪ.
ಮತ್ ಹೌದಲ್ಲ.
ಆದ್ರೆ ಒಂದೇನ್ ಚಲೋ ಅಂದ್ರೆ ಈಕಿನ ಬಗ್ಗೆ, ಈಕಿ ಫುಡ್ ಜಡ್ಜ್ ಮಾಡ್ತಾರ. ಅಂದ್ರೆ ಇದನ್ನ ಮನ್ಯಾಗ ಮಾಡು ಅಂತ ಹೇಳ್ಬೋದು, ಆದ್ರೆ ಏ ಇದು ಕಾಸ್ಟ್ಲಿ ಆಯ್ತು ಭಾಳ ಅಂತ ಹಂಗೆಲ್ಲ ಹೇಳಂಗಿಲ್ಲ. ಯಾಕಂದ್ರೆ ಈಕಿ ಗೊತ್ತಾ, ಇದು ಒಂದೊಂದು ಇಷ್ಟು ರೊಕ್ಕಕ್ಕೆ ವರ್ತಿರೋದು ಅಂತೇಳಿ. ಅದ ನಾನು ನಮ್ಮ ಮಮ್ಮಿ ಕರ್ಕೊಂಬಂದೆ ಅಂತ ತಿಳ್ಕೊ, ಹೇ ಇದನ್ನೇನು ಇದು ರೊಕ್ಕ ಕೊಡ್ತಿಂತಿ ಫಸ್ಟ್ ಎಲ್ಲ ಇದಕ್ಕೆ ರೊಕ್ಕ ಕೊಡ್ತೀನಿ ಅಂತೀರ ನೀವು ಅಂತ. ಅಯ್ಯೋ, ಒಂದು ನೆಕ್ಸ್ಟ್ ಲೆವೆಲ್ ಮನೆ ಸಿಕ್ಕಿತ್ತ, ಅಲ್ಲಿ ಶೂಟ್ ಮಾಡಿದ್ವಿ. ಓಲ್ಡ್ ಮನೆ ಐತಿ. ನಾನು ಆಕ್ಚುಲಿ ವ್ಲಾಗ್ ಇದಕ್ಕೆ ಮಾಡಿಲ್ಲ ಅಂದ್ರೆ ಅದು ಪರ್ಸನಲ್ ಮನೆ ಆಕತಿ. ಅದನ್ನ ಅದ್ರ ರೀಲ್ ಮಾಡ್ಕೊಂಡಿವಿ.
ಪರ್ಸನಲ್ ಮನಿ, ಪರ್ಸನಲ್ ಮನಿ, ಪಬ್ಲಿಕ್ ಮನಿ, ಬಾಳ್ ಟೈಪ್ಸ್.
ಪರ್ಸನಲ್ ಅಂದ್ರೆ ಬೇಸಿಕಲಿ ಇರ್ತಾರ ಅವ್ರು. ಹಾ, ಸೊ ಅದ್ರ ಸಂಬಂಧ ಮಾಡಲಿಲ್ಲ ವ್ಲಾಗ್ ಅಲ್ಲೇ. ಬ್ರೋ, ಏನ್ ವೈಬ್ ಆಯ್ತು ನೋನ ಸೆಕ್ ನಿಂಗೆ ಅನ್ಸ್ತು?
ಮಸ್ತ್ ಐತಿ, ಖರೆ ಮಸ್ತ್ ಐತಿ.
ಮಸ್ತ್ ಅದಲ್ಲ? ಅಂದ್ರೆ ಹೆಂಗೈತದ, ಹಳ್ಳಿ ಮನಿನ ಭಾಳ ನೋಡಿನಿ ಬೇರೆ ಬೇರೆ ಊರಾಗ. ಅಂದ್ರೆ ಎಲ್ಲರದು ಬೇರೆ ಬೇರೆ ಸ್ಟೈಲ್ ಇರ್ತೈತಿ. ಇದು ಪ್ರಾಪರ್ ಧಾರವಾಡಿಂದ ಒಂದ್ ಗೊತ್ತದ ಸಿಗ್ನೇಚರ್.
ಬಾಳ ವಿಂಟೇಜ್ ಐತಿ, ಬಾಳ ಚಂದ ಐತಿ.
Signature ಆಲ್ಮೋಸ್ಟ್ 97 ಇಯರ್ಸ್ ಅಂದವ.
ಹೌದು.
ಇನ್ನೊಂದ್ 3 ವರ್ಷಕ್ಕೆ 100 ಇಯರ್ಸ್ ಆಕತಿ. ಅಯ್ಯ, ಮಜ್ಜಾ ಬಂದ್ ಶೂಟ್ ಮಾಡೋದು 2-3 ತಾಸು ಏನೋ ಅಲ್ಲಿ.
ಹೌದು, ಬಾಳ ಹೊತ್ತಾತು ನಾವ್ ಅಲ್ಲಿ ಹೋಗಿ.
ಹಾ, ಮುಗಿಯನ ಒಳ್ಳೆ ಸೀನ್ ತಗೊಳತಿ ತಗೊಳತಿ.
ನಮಗಲ್ಲಿ ಬರಕ ಮನ್ಸಾಗ ಅಂತಿಲ್ಲ ಅಲ್ಲಿಂದ ವಾಪಸ್.
ಅಲ್ಲ, ಇನ್ನೊಂದ್ 2 ತಾಸ ಇದ್ದಿದ್ರೆ ನಮ್ದ ಮನಿ ಅನ್ಕೊಂಡ್ಬರ್ತೀವಿ.
ಕರೇ
<laughs> ಆಂಟಿ ಒಂದ್ 2 ದಿನ ಇಲ್ಲ ಇದ್ದು.
ಅವ ಯಾರು ಕೊಡಂಗಿಲ್ಲ ಅಂತ, ನಾವ್ ಅದೇ ಅಂತಂದು ಕೊಟ್ಟಾನವ. ಇಲ್ಲಾಂದ್ರೆ ಯಾರು ಬಾ ಮಂದಿ ಕೇಳ್ಯಾರಂತ, ಯಾರು ಕೊಟ್ಟಿಲ್ಲ ಅಂತ.
ಅಂದ್ರ ಅವ್ರು ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ ಈಶ್ವರ ಅವ್ರ ಹವಾ ಅಷ್ಟ ಐತಿ ಅಂತ. ಅಬ್ಬಬ್ಬಬ್ಬಾ,
ಈ ವಿಡಿಯೋ ಬಂದಿದ್ದು ಎನ್ಕ್ವೈರಿ ಮಾಡ್ತಾರ,
ಬಾ ಮಂದಿ ಕೇಳ್ತಾರ ಪಾಪ,
ಬಾಳ ಮಂದಿ ಕೇಳ್ತಾರ.
ಲೊಕೇಶನ್ ಯಾವ್ದಿದೆ, ಲೊಕೇಶನ್
ಹೌದೌದು ಹೌದು.
ಆದ್ರೆ ಯಾರು ಕೊಡಕ್ ಬರಂಗಿಲ್ಲ Sadly.
Yes, it is a private property.
ಈಗ ಹೇಳ್ಬಿಡು.
ನಾ ಅದ ಹೇಳಿದ ಫಸ್ಟ್ ಅಂದೆ, ಬ್ರೋ ಬಾಡಿಗೆ ಬಿಟ್ಬಿಡಿನ ಲೊಕೇಶನ್, ದುನ್ಯ ರೊಕ್ಕ ಮಾಡ್ತೀನಿ ಅಂತ ಅಂದೆ ಅವಂಗ.
ಪಾಪ ಅವ್ರೆಲ್ಲ ಇರ್ಬೇಕು ಮತ್ತ.
ಇಲ್ಲ, ಫುಲ್ ಇರಂಗಿಲ್ಲ, ಬರೀ ಹಾಲ್ ಮತ್ತೆ ಹೊರಗಿಂದ ಅಷ್ಟೇ.
ಅಂದ್ರು ಅವ್ರಿಗೆ ಏನಾಗ್ಬಿಡ್ತೈತಿ, ಅವ್ರ ಪರ್ಸನಲ್ ಲೈಫ್ ಇರಂಗೇ ಇಲ್ಲ. ಹಂಗ್ ಮಾಡ್ಬಿಟ್ರ ಪಾಪ ಮಂದಿ ಬಂದು ಹೋಗಿ.
ನೋಡು,
ಕೆಲವೊಬ್ರು ಹಿಂಗ ಈಗ ಚಂದಾಗ್ ಬಂದ್ ಮಾಡ್ಕೊಂಡ್ ಹೋದ್ರ ಹಂಗಲ್ಲ ರೀ, ಚಂದಾಗ್ ಬಂದ್ ಮಾಡ್ಕೊಂಡ್ ಹೋದ್ರು ಓಕೆ, ಎಲ್ಲ ಹಾಳ್ ಮಾಡಿ ಹೋಗ್ತಾರಲ್ಲ
when there is business. Oh sorry, ಚಂದ ಮಾಡಂಗಿಲ್ಲ ಯಾರು.
ಕಟ್ಟಿಗೆ ಒಡದ್ನೆ, ಪಾಟ್ ಒಡದ್ನೆ,
ಪ್ರಾಪರ್ಟಿ.
ಇಲ್ಲ, ಅದ್ ಹೆಂಗಿರತಿ, ಈ ಫಿಲ್ಮ್ ಸೆಟ್ ಆಗ ಹೋಗಿರ್ತೀವಲ್ಲ ನಾವು, ಫಿಲ್ಮಿಂದ ಮನಿದು ಅವ ಹೆಂಗ ಕಟ್ಟಿರ್ತಾರ ಇದ್ರ ಸಂಬಂಧ ಅಂತ ಹೇಳಿ.
ಡ್ಯಾಮೇಜ್ ಮಾಡಿ.
ಅದು ಸಡನ್ ರೂಲ್ಸ್ ಇರ್ತಾವ, ಹಿಂಗ ಹಿಂಗಾದ್ರೆ ಹಿಂಗೆ ರೊಕ್ಕ, ಹಿಂಗೆ ಕಂಪನ್ಸೇಷನ್ ಅಂತ. ಅದೆಲ್ಲ ಬಿಡೋಲಿ, ಅದು ಬ್ಯಾಡಿಗೆ ಅದು ಡೀಟೇಲ್ಸ್. ಹಾಂ, ಸೊ ಆದ್ರೆ ಇದು ಮನೆ, ಆದ್ರೆ ಪ್ರಾಬ್ಲಮ್ ಏನಂದ್ರೆ ಈ ಮನೆ ಇದ್ರೆ ಈ ಟೈಪ್ ಮನೆ ಮೇಂಟೆನೆನ್ಸ್ ಭಾಳ ಬೇಕು, ಸಿಕ್ಕಾಪಟ್ಟೆ ಮೇಂಟೆನೆನ್ಸ್.
ಬಾಳ
ಓಲ್ಡ್ ಸ್ಟೈಲ್ ಎಲ್ಲಾನು ನೀವು ಲೈಕ್ ಧೂಳ ಆತ, ನೀರ್ ಆತ, ಇದೆಲ್ಲಾನು ಎಲ್ಲೆಲ್ಲಿ ಹೋಗಿರೋ ಸಣ್ಣ ಸಂದಿ ಎಲ್ಲ ಕ್ಲೀನ್ ಮಾಡೋದು ಭಾಳ ಟಫ್ ಐತಿ. ಅವು ಭಾಳ ಕ್ಲೀನ್ ಇಟ್ಟಾರು, ಸಿಕ್ಕಾಪಟ್ಟೆ ಕ್ಲೀನ್ ಇಟ್ಟಾರ.
ಬಾಳ ಕ್ಲೀನ್ ಇಟ್ಟಾರ. ಅದ ನಾ ಅದ ಅನ್ಕೊಳ ಅಂತಿದ್ದೆ, ಅಂದ್ರ ಅವ್ರು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ಬೋದು ದಿನ.
ಗೊತ್ತಿಲ್ಲ ಇದೇ ಇರ್ಬೋದು.
ಖರೆ ನಾ ಎಂಟರ್ ಕೂಡ ಅನ್ಕೊಂಡೆ, ಅಯ್ಯೋ ನಮ್ ಕಾಲಿಂದ ಹೊಲ್ಸಾಕತ್ತಲ್ಪ ಇದ್ ಮನಿ ಅಂತಂದು ನನ್ ತಲೆ ಹೋಗದ.
ಹಾ ಹಾ ಹಂಗೈತಿ.
ಅದಿಲ್ಲ,
ಹೌದು
ಹೌದೌದು, ನಾವೆಲ್ಲ ಹೊಲ್ಸ್ ಮಾಡಿ ಹೊಂಟೇವ ಅನ್ನೋ ಫೀಲಿಂಗ್ ಬಂತ
ಯಾಕಂದ್ರೆ ಮಳಿ ನೀರ್ ಬಂದೈತಿ ಎಲ್ಲ ಕಡೆ.
ಹೌದು,
ನಂಗ ಅದ ಇತ್ತ
ಹೊರಗನ್ಯಾಗ ಹೊರಗ್ ಬಂದು.
ಹಂಗ ಅನ್ಸ. ಹೌದು,
ಖರೆ ಹಂಗ. ಯಾರು ವಿಡಿಯೋ ನೋಡಕಂತೀರಿ, ವ್ಲಾಗ್ ಹೆಂಗ್ ಬರಂತವ ಅಂತ ಕಮೆಂಟ್ ಹೊಡೀರಿ. ಹೊಲ್ಸಿದ್ರು ಹೇಳ್ರಿ, ಚಲೋ ಇದ್ರು ಹೇಳ್ರಿ, ಏನ್ ಮಾಡ್ಬೇಕಂತ ಹೇಳ್ರಿ, ನಡಿತೈತಿ. ಯಾಕಂದ್ರೆ ಇದು ಹೊಸ್ದಾಗಿ ಹಾಕಂತೀನಿ ನಾ, ಏನ್ ಪ್ರೋ ಇಲ್ಲ ಇದ್ರಾಗ. ಚೈತನ್ ನಂದು ಬ್ರೇಕಪ್ ಆಗೈತಿ, ಸೊ ಇಲ್ಲಿ ಹಾಕಂತೀನಿ ನಾನು ನಂದು ವ್ಲಾಗ್ಸ್. ಅವಂದ್ರ ಅಂಕರು ವ್ಲಾಗ್ಸ್ ಹಾಕಂಗಿಲ್ಲ ಅವ. ಸೊ
ಬ್ರೇಕಪ್ ಯಾಕಾತಂತ ಹೇಳ್ರಿಪ್ಪ, ಇಲ್ಲಾಂದ್ರ ಮಂದಿ ಆಮೇಲೆ ನನಗ್ ಬೈತಾರ, ಈಕಿ ನೋಡ ಇಬ್ರ ಮಧ್ಯೆ ನಡಕ್ ಬಂದ್ ಹಾಳ್ ಮಾಡಿದ್ಲ ಅಂತಂದ.
ಮತ್ ಸುಳ್ಳು ಏನೈತೆ ಅದ್ರಾಗ?
Wow, thank you.
ಕಮೆಂಟ್ ಹಾಕ್ರಿ ಎಲ್ಲರೂ, ಹೆಂಗಾಗೈತಿ ಏನಾಗೈತಿ. ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೇನು ಹೇಳ್ಬೇಕು?
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಾರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನೋಡಿ ಹೋಗ್ಬೇಡ್ರಿ. ಏಯ್, 90% ನೋಡಿ ಹೊಂಟ್ರು, 90% ನೋಡಿ ಹೊಂಟ್ರ ಮಂದಿ.
ಸಬ್ಸ್ಕ್ರೈಬ್ ಮಾಡ್ರಿಪ್ಪ.
ಮತ್ತು ಏನಂತಾರ, ಎಲ್ಲರೂ ಮಜಾ ಮಾಡ್ರಿ, ಚಲೋ ತಂಗಿಲ್ಲ ಲೈಫ್ ನಿಮ್ದು. ನಂದು ಹೆಂಗೆ ಚಲೋ ಲೈಫ್ ನಡತ್ತಲ್ಲ, ಎಲ್ಲರೂ ನಿಮ್ದು ಹಂಗಾಗ್ಲಿ. ಎಲ್ಲರೂ ಮ್ಯಾಲೆ ಹೇಳ್ರಿ, ನೀವೆಲ್ಲರೂ ಹೇಳ್ರಿ.
ಓಹೋ, ಏಳಿಗೆ ಆಗ್ಲಿ.
ಏಳಿಗೆ ಆಗ್ಲಿ, ದೇಣಿಗೆ ಆಗ್ಲಿ.
ದೇಣಿಗೆ ನಮಗಾಗ್ಲಿ, ಏಳಿಗೆ ಏಳಿಗೆ.
ಎಲ್ಲರೂ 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 ಬೆಳಿಬೇಕು, ನಾ ಅಷ್ಟೇ ಅಲ್ಲ, ಎಲ್ಲರೂ ಬೆಳಿಬೇಕು.